Hi friends, welcome to my channel. ನಾನು ಇವತ್ತು ನಿಮ್ಗೆ Dhahi ಬೆಂಡಿ ಹೆಂಗೆ ಮಾಡೋದು ಅಂತ ತೋರಿಸ್ಕೊಡತ್ತೀನಿ ರೀ. ಮೊದಲಿಗೆ ಇಲ್ಲೇ ಒಂದು ಫ್ರೈಯಿಂಗ್ ಪ್ಯಾನ್ ತೊಗೊಂಡು ಅದಕ್ಕೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ ಬೆಂಡೆಕಾಯಿನ ಚೆನ್ನಾಗಿ ಹುರ್ಕೋಬೇಕ್ರಿ. ಈ ಬೆಂಡೆಕಾಯಿನಾಗ ವಿಟಮಿನ್ ಎ ಇರ್ತೈತಿ ನೋಡ್ರಿ, ಇದ್ರೊಳಗೆ ನಾರಿನಾಂಶ ಜಾಸ್ತಿ ಇರ್ತೈತಿ. ಆಮೇಲೆ ಶುಗರ್ ಇದ್ದವ್ರಿಗೆ ಇದು ಭಾಳ ಒಳ್ಳೇದ್ರಿ. ಶುಗರ್ ರಕ್ತದೊಳಗೆ ಏನಾರ ಇದ್ರೆ ಅದನ್ನು ಕಂಟ್ರೋಲ್ ಮಾಡ್ತೈತ್ರಿ ಶುಗರ್ ಇದ್ದವ್ರಿಗೆ ಇದು. ಆಮೇಲೆ ಗ್ಯಾಸ್ಟ್ರಿಕ್ ಆಗೋದಿಲ್ಲ ರೀ ಇದನ್ನು ತಿನ್ನೋದ್ರಿಂದ. ಆಮೇಲೆ ಹೊಟ್ಟೆಗೆ ಸಂಬಂಧಪಟ್ಟಂಥದ್ದು ಅಜೀರ್ಣ ಆಗೋದು, ಮಲಬದ್ಧತೆ ಆಗೋದು, ಅದೇನು ಸಮಸ್ಯೆ ಇದ್ದರೂ ಇದಕ್ಕೆ ಕಡಿಮೆ ಆಕೈತ್ರಿ. ಇಲ್ಲಿ ಒಂದು ಫ್ರೈಯಿಂಗ್ ಪ್ಯಾನಿಗೆ ಎಣ್ಣೆನ ಸಾಸ್ವೆ ಜೀರಿಗೆ ಹಾಕ್ಕೊಂಡೇನಿ ರೀ. ಮತ್ತು ಒಂದು ಪಲಾವ್ ಎಲೆ ಹಾಕ್ಕೊಂಡು ಒಂದು ಸ್ವಲ್ಪ ಕಸೂರಿ ಮೇಥಿ ಹಾಕ್ಕೊಂಡು ಒಂದು ಉಳ್ಳಾಗಡ್ಡಿ, ದೊಡ್ಡ ಉಳ್ಳಾಗಡ್ಡಿ ಹಾಕ್ಕೊಂಡೇನಿ ರೀ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕ್ರಿ. ಈ ಬೆಂಡೆಕಾಯಿ ನಾವು ಲೋಳೆ ಇರ್ತೈತಂತ ತಿನ್ನೋಕೆ ಇಷ್ಟಪಡೋದಿಲ್ಲ ರೀ, ಆದರೆ ಇದ್ರೊಳಗೆ ಹೆಲ್ತ್ ಬೆನಿಫಿಟ್ಸ್ ಭಾಳ ಅಂದ್ರೆ ಭಾಳ ಅದಾವೆ ರೀ. ಆಮೇಲೆ ಒಂದು ಚಮಚ ಅಷ್ಟು ಖಾರದ ಪುಡಿ, ಒಂದು ಚಮಚ ಅಷ್ಟು ಗರಂ ಮಸಾಲ, ಒಂದು ಚಿಟಿಕೆ ಅಷ್ಟು ಅರಿಶಿನ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಎಲ್ಲ ಮಿಕ್ಸ್ ಆದಮೇಲೆ ನಾವು ಮೊಸರು, ಗಟ್ಟಿ ಮೊಸರು ತೊಗೊಂಡೇನಿ ರೀ ನಾನು. ಮೊಸರನ್ನ ಇದನ್ನು ಫ್ಲೇಮ್ ಕಡಿಮೆ ಮಾಡ್ಬೇಕ್ರಿ, ಜಾಸ್ತಿ ಇಡಬಾರ್ದು. ಮೀಡಿಯಮ್ ಫ್ಲೇಮ್ ಇಟ್ಟು ಮೊಸರು ಹಾಕ್ಕೋಬೇಕು. ಒಂದು ಕಪ್ಪಷ್ಟು ಹಾಕ್ಕೊಂಡೇನಿ ರೀ ನಾ ಮೊಸರು. ಮೊಸರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ ಇದನ್ನು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳತ್ತೀನಿ ರೀ ನಾನು. ಉಪ್ಪು ಹಾಕ್ಕೊಂಡು ಮತ್ತೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಇದು ಒಂದು ಕುದಿ ಬಂದ ಮೇಲೆ ಬೆಂಡೆಕಾಯಿನ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ರೀ ನಾವು, ಆ ಬೆಂಡೆಕಾಯಿನ ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಬೆಂಡೆಕಾಯಿ ಎಲ್ಲ ಈ ಮಸಾಲೆ ಒಳಗೆ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡಿ ಒಂದು 10 ನಿಮಿಷ ಇದನ್ನು ಮೀಡಿಯಮ್ ಫ್ಲೇಮ್ನಾಗನ ಬೇಯಿಸ್ಕೋಬೇಕ್ರಿ ಬೆಂಡೆಕಾಯಿನ. ಈ ಬೆಂಡೆಕಾಯಿ ತಿನ್ನೋದ್ರಿಂದ ನಮ್ಮ ದೇಹದೊಳಗಿರೋ ಕೆಟ್ಟ ಕೊಲೆಸ್ಟ್ರಾಲ್ ಎಲ್ಲ ಕಡಿಮೆ ಆಗ್ತೈತ್ರಿ. ಆಮೇಲೆ ಇದು ವೇಟ್ ಲಾಸ್ ಮಾಡೋಕ್ಕೂ ಭಾರಿ ಒಳ್ಳೇದ್ರಿ ಇದು ಬೆಂಡೆಕಾಯಿ. ಈ dhahi ಬೆಂಡಿ ರೆಸಿಪಿ ನಿಮ್ಗೆ ಇಷ್ಟ ಆಗೈತಿ ಅನ್ಕೊತೇನೆ ರೀ. ಇಷ್ಟ ಆದ್ರೆ ಲೈಕ್ ಮಾಡಿರಿ. ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊರಿ. ನೆಕ್ಸ್ಟ್ ವೀಡಿಯೋದಾಗ ನಾನು ನಿಮ್ಗೆ ಸಿಗ್ತೇನಂತ. Thank you so much.